ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Kodagu ಜಿಲ್ಲಾ ನ್ಯಾಯಾಲಯಕ್ಕೂ ಕೂಡ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿದೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಅಲ್ಲಿಂದ ಓಡಿ ಹೋದಂಥ ಘಟನೆ ಕೂಡ ನಡೆದಿದೆ. ಮಡಿಕೇರಿಯಲ್ಲಿರುವಂಥ ಕೋರ್ಟ್ಗೆ ಬೆದರಿಕೆಯ ಇಮೇಲ್ ಬಂದಿರುವುದು. ಕೋರ್ಟ್ ಮೇಲ್ಗೆ ಮೆಸೇಜ್ ಅನ್ನ ಯಾರೋ ಕಿಡಿಗೇಡಿಗಳು ಕಳುಹಿಸಿದ್ದಾರೆ. ಆತಂಕದಿಂದ ಹೊರಗೆ ಓಡಿ ಬಂದಿದ್ದಾರೆ ನ್ಯಾಯಾಧೀಶರು. ಹೊರಕ್ಕೆ ವಕೀಲರು, ಕೋರ್ಟ್ನ ಸಿಬ್ಬಂದಿ ಎಲ್ಲರೂ ಕೂಡ ಬಂದಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ತೀವ್ರ ತಪಾಸಣೆಗೆ ಒಳಪಡಿಸಿದೆ. ಕೋರ್ಟ್ನ ಗೇಟಿನ ಹೊರಭಾಗದಲ್ಲಿ ಸಿಬ್ಬಂದಿ ಇದ್ರು. ನೋಡಿ, ದೃಶ್ಯದಲ್ಲಿ ಗಮನಿಸಬಹುದು ಯಾವ ರೀತಿ ಎಲ್ಲ ಹೊರಗೋಡಿ ಬರ್ತಾ ಇದ್ದಾರೆ ಅಂತ. ಬಹಳ ಮುಖ್ಯವಾಗಿ ವಕೀಲರು, ಕೋರ್ಟ್ನ ಸಿಬ್ಬಂದಿ, ನ್ಯಾಯಾಧೀಶರು ಎಲ್ಲರೂ ಕೂಡ ಹೊರಗೆ ಬಂದಿದ್ದಾರೆ. ಆ ಗೇಟ್ನ ಮುಂಭಾಗದಲ್ಲಿ ನಿಂತಿರುವಂಥ ದೃಶ್ಯವನ್ನು ನೀವು ನೋಡಬಹುದು. ಅಲ್ಲಿ ಪೊಲೀಸ್ ಸಿಬ್ಬಂದಿ ಇರ್ಬೋದು, ಬಾಂಬ್ ನಿಷ್ಕ್ರಿಯ ದಳ ಇರ್ಬೋದು, ಬಂದು ತಪಾಸಣೆಗೆ ಒಳಪಡಿಸಿ ಇದು ಬೆದರಿಕೆಯ ಮೇಲ್, ಹುಸಿ ಮೇಲಿರಬಹುದು ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ಬಟ್ ರಿಪೀಟೆಡ್ಲಿ ಈ ಥರ ಘಟನೆಗಳು ನಡೆದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ಇದು ಹುಸಿ ಬಾಂಬ್ ಮೇಲಿರಬಹುದು ಅಂತ ನಿರ್ಲಕ್ಷ್ಯ ಮಾಡೋದು ಅಸಾಧ್ಯ. ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿಯ ಮೂಮೆಂಟ್ ಆಗ್ಬೋದು. ಆ ನಿಟ್ಟಿನಲ್ಲಿ ತೀವ್ರ ರೀತಿಯ ಪರಿಶೀಲನೆಯನ್ನು ಮಾಡಲಾಗಿದೆ.
ಅವ್ರು ಬರ್ಬೇಕಲ್ಲ.
ಎಲ್ಲ ಬರ್ಬೇಕಲ್ಲ.